ಶರಣ ಅನ್ನುವಂಥ ಪದಕ್ಕೆ ಎಷ್ಟು ಮಹತ್ವ ಅದ. ಅದು ಬ್ರಹ್ಮ ಪದವಿಗಿಂತ ದೊಡ್ಡದು, ವಿಷ್ಣು ಪದವಿಗಿಂತ ದೊಡ್ಡದು, ರುದ್ರ ಪದವಿಗಿಂತ ದೊಡ್ಡದು. ಇವತ್ತೇನು ನಾವು ಬಹಳ ದೊಡ್ಡದು ಭಾರತ ರತ್ನ ಅಂತೀವಲ್ಲ, ಅದನ್ನು ಮೀರಿ ನಿಂತಂತ ಒಂದು ಯಾವುದಾದರೂ ವಿಶೇಷವಾದ ಪದವಿ, ಶಾಶ್ವತವಾಗಿ ಈ ನಾಡಿನೊಳಗೆ ಬೆಳಗುತ್ತಿರುವ ಪದವಿ ಅಂದ್ರ ಅದು ಶರಣ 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 ಅನ್ನುವಂಥ ಪದವಿ. ಅದನ್ನ ಅಳಗ್ಸೋರು ಯಾರದಾರ? ವರ್ಷಕ್ಕೊಮ್ಮೆ ನೀವು ಬೇರೆ ಬೇರೆ ಭಾರತ ರತ್ನಗಳನ್ನು ಹುಟ್ಟಿಸಬಹುದು. ಶರಣರು ಶರಣರಾಗಿನೇ ಉಳಿತಾರೆ ಈ ನಾಡಿನೊಳಗ. ಶರಣರು ಬಹಳ ದೊಡ್ಡ ಮಹಿಮರು. ಶರ ಅಂದ್ರ ಬಾಣ. ಶರಣ ಅನ್ನುವಂಥ ಪದದ ನಿಜವಾದ ಅರ್ಥ ಏನು ಅಂದ್ರ, ಶರ ಅಂದ್ರ ಬಾಣ, ನ ಅಂದ್ರ ಬಾಣಗಳನ್ನ ತಗುಲಿಸಿಕೊಳ್ಳದೆ ಇರುವಂತವನೇ ಶರಣ. ಯಾವ ಬಾಣ? ನಮ್ಮ ಬದುಕನ್ನ ಹಾಳು ಮಾಡುವಂತ 6 ಬಾಣಗಳದಾವ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅನ್ನುವಂಥ ಇವೇನದಾವಲ್ಲ, ಅರಿಷಡ್ವೈರಿಗಳು ಅಂತ ಕರೀತಾರೆ ಇವನ್ನು. ಇದನ್ನ ಇಲ್ಲದಂಗ ಮಾಡಿಕೊಂಡವರು ಈ ಬಾಣವನ್ನ ತಾಗದಂತೆ ಬದುಕನ್ನ ಅರಿವಿನ ಎಚ್ಚರಿಕೆಯಿಂದ ಶಿವನ ಅನುಸಂಧಾನದೊಳಗ ಜೀವನವನ್ನ ಕಳೆದವರನ್ನೇ ನಾವು ಶರಣ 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 ಅಂತ ಗುರುತಿಸ್ತೇವೆ. ಅಂತ ಶರಣಪ್ಪ ನೋಡಿ, ಬಂಜರು ತೆನೆಯೊಳಗ ಊರ್ ಜನ ಎಲ್ಲ ನಕ್ಕರು, ಏನೇನೋ ಮಾತಾಡಿದ್ರು, ಚಿಂತೆ ಮಾಡಲಿಲ್ಲ. ಶಿವನನ್ನ ನಂಬಿ ಶಿವನೇ ಆಗಿರುವಂತ ಶರಣಪ್ಪ ಬಂಜರು ತೆನೆಯೊಳಗ ಸಾವಿರಾರು ಚೀಲಗಳ ರಾಶಿಯನ್ನು ಮಾಡಿದ. ನಾಡಿನೊಳಗ ಶರಣಪ್ಪನಂಗ ರಾಶಿ ಮಾಡಿದವರು ಇತಿಹಾಸದ ಪುಟದೊಳಗ ಸಿಗೋದಿಲ್ಲ. ರಾಶಿ ಮಾಡ್ಯಾರ ಶರಣರು ಅನ್ನುವಂಥ ಗೀತೆ ಇವತ್ತೂ ಕೂಡ ನಮ್ಮ ರೈತರ ನಾಲಿಗೆಯ ಮೇಲೆ ನಿತ್ಯ ನಲಿದಾಡ್ತದ. ಎಲ್ಲಾ ಕಡೆ ಇವತ್ತೂ ಕೂಡ ಅದು ಪವಾಡವಾಗಿ ಲೀಲೆಯಾಗಿ ನಡೆದದ. ಶರಣನ ಕಣದೊಳಗಿರುವಂತ ಕಾಳುಗಳನ್ನು ತೆಗೆದುಕೊಂಡು ಹೋಗಿ ನಂಬಿದ ಭಕ್ತರು, ಯಪ್ಪಾ ಶರಣಪ್ಪ ನಿನ್ನ ಆಶೀರ್ವಾದ ಅಂತ ತಿಳ್ಕೊಂಡು ಯಾವನು ಕೂರ್ಗಿ ಹೂಡಿ ಬೀಜವನ್ನ ಬಿತ್ತುತ್ತಾನೋ ಇವತ್ತು ಕೂಡ ಹೆಚ್ಚಿನ ಫಲವನ್ನ ಪಡ್ಕೊಳ್ಳುವಂತ ನಂಬಿಕೆ ಉಳ್ಳಂತ ಭಕ್ತರು ಇವತ್ತು ಅದಾರ.
ಬಸವಣ್ಣನವರ ಚರಿತ್ರೆಯೊಳಗೆ ಕೇಳ್ತೇವೆ, ಬಸವಣ್ಣನವರ ಮಹಾಮನೆಗೆ ಕಳ್ಳ ಬರ್ತಾನ. ನೀಲಮ್ಮ ತಾಯಿಯ ಕೊರಳಿನಲ್ಲಿ ಇರುವಂತ ಬಂಗಾರದ ಆಭರಣಗಳಿಗೆ ಕೈ ಹಾಕ್ತಾನ. ಕಿತ್ಕೊಳಾಕ ಬಂದಾಗ ಕಳ್ಳ ಕಳ್ಳ ಅಂತ ಕೂಗ್ತಾಳ ನೀಲಮ್ಮ. ಹಡಪದ ಅಪ್ಪಣ್ಣ ಬರ್ತಾನ, ಚನ್ನಬಸವಣ್ಣ ಬರ್ತಾನ, ಕಿನ್ನರಿ ಬ್ರಹ್ಮಯ್ಯ ಬರ್ತಾನ, ಅಂಬಿಗರ ಚೌಡಯ್ಯ ಬರ್ತಾನ. ಯವ್ವ ಏನಾತು ಅಂತ ಕೇಳಿದಾಗ ಕಳ್ಳ. ಬಸವಣ್ಣನವರು ಹೊರಗೆ ಬಂದು ನೋಡ್ತಾರ, ಏನಾಯಿತು ಸ್ವಾಮಿ? ಮಹಾಮನೆಗೆ ಕಳ್ಳ ಬಂದಾನ. ಯಾಕಂದ್ರ ಬಸವಣ್ಣನವರ ಮಹಾಮನೆಗೆ ಬಾಗಲ ಕದಾನೇ ಇದ್ದಿಲ್ಲ. ಮುಕ್ತವಾದ ಪ್ರವೇಶದ ಶರಣರ ಆಲಯ ಮಹಾಮನೆ. ಕಳ್ಳ ಎಲ್ಲಿದ್ದಾನೆ ಕಳ್ಳ? ಇದೋ ಸ್ವಾಮಿ. ಬಸವಣ್ಣನವರು ಹೆಂಗ ದೀಪ ಹಿಡ್ಕೊಂಡು ನೋಡ್ತಾರ, ಎದುರಿಗೆ ಕಾವಿ ಬಟ್ಟೆಯನ್ನ, ಕಾವಿ ಲಾಂಛನವನ್ನ ಹೊದ್ದಿರುವಂತ ಒಬ್ಬ ವ್ಯಕ್ತಿ, ಹಣೆ ತುಂಬ ಶ್ರೀ ವಿಭೂತಿ, ಕೊರಳಲ್ಲಿ ಲಿಂಗವನ್ನ ಕಟ್ಟಿರುವಂತ ವಸ್ತ್ರ, ಕೊರಳಲ್ಲಿ ರುದ್ರಾಕ್ಷಿಯ ಮಾಲೆ. ಎಲ್ಲಿದ್ದಾನೆ ಕಳ್ಳ ಅಂದ್ರು ಬಸವಣ್ಣನವರು. ಇದೋ ಸ್ವಾಮಿ, ಇಲ್ಲಿ ನಿಂತಿದ್ದಾನಲ್ಲ, ಇವನೇ ಕಳ್ಳ. ಆವಾಗ ಬಸವಣ್ಣನವರಂತಾರೆ, ನೀಲಾ, ಈತ ಕಳ್ಳನೇ? ಹಣೆಯಲ್ಲಿ ಶ್ರೀ ವಿಭೂತಿ, ಕೊರಳಲ್ಲಿ ರುದ್ರಾಕ್ಷಿಯ ಮಾಲೆ, ಅಂಗದ ಮೇಲೆ ಲಿಂಗ ಇರುವ ಈತ ಕಳ್ಳನಲ್ಲ ನೀಲ, ಸಾಕ್ಷಾತ್ ಕೂಡಲ ಸಂಗಮ ದೇವ, ಸಾಕ್ಷಾತ್ ಕೂಡಲ ಸಂಗಮ ದೇವ. ಏನ್ ಸ್ವಾಮಿ, ಸ್ವತಃ ನನ್ನ ಕೊರಳಿಗೆ ಕೈ ಹಾಕಿ ಮಾಂಗಲ್ಯ ಆಭರಣವನ್ನ ಕಿತ್ತುಕೊಳ್ಳಲು ಬಂದ ಒಬ್ಬ ಕಳ್ಳನನ್ನ ಸಂಗಮನಾಥ ಅಂತೀರಲ್ಲ. ಆವಾಗ ಬಸವಣ್ಣನವರಂತಾರೆ, ಒಡನಿರ್ದ ಸತಿಯೆಂದು ನೆಚ್ಚಿದ್ದೇನಯ್ಯ, ಕೈ ಹಿಡಿದ ಸಜ್ಜನೆ ಎಂದು ಮೆಚ್ಚಿದ್ದೇನಯ್ಯ. ಅಯ್ಯೋ ನಮ್ಮಯ್ಯನ ಕೈ ನೊಂದಿತ್ತು, ಅಯ್ಯೋ ನಮ್ಮಯ್ಯನ ಕೈ ನೊಂದಿತ್ತು, ಬಿಚ್ಚಿಕೊಡೆ ಬೆಂಡೋಲೆಗಳ ತೆಗೆದು. ಮಡದಿಗೆ ಹೇಳ್ತಾರ, ನಿನ್ನನ್ನು ನೆಚ್ಚಿದ್ದೆ ಮೆಚ್ಚಿದ್ದೆ ಇಷ್ಟೇ ಏನು ತಿಳ್ಕೊಂಡಿದ್ದು, ಬಂದವನು ಕಳ್ಳನಲ್ಲ ನೀಲ, ಸಾಕ್ಷಾತ್ ಸಂಗಮನಾಥ. ಏನ್ ಸ್ವಾಮಿ ಹಿಂಗಂತೀರಿ? ಅವಾಗ ಬಸವಣ್ಣನವರಂತಾರೆ, ಕಳ್ಳನ ಮನೆಗೊಬ್ಬ ಬಲುಗಳ್ಳ ಬಂದರೆ, ಅವನು ಕಳ್ಳನಲ್ಲ, ನಾವು ಕಳ್ಳರು. ಇನ್ನೂ ನಿನಗೆ ಬಂಗಾರದ ವ್ಯಾಮೋಹ ಹೋಗಿಲ್ಲ. ಇಲ್ಲದವರಿಗೆ ಕೊಡುವ ವಸ್ತುವನ್ನ ನೀನು ಅಲಂಕಾರದ ವಸ್ತುವಾಗಿ ಇಟ್ಟುಕೊಂಡೀಯ ಅಂದ ಮೇಲೆ ನಾವು ಮಹಾ ಕಳ್ಳರಲ್ಲೇನು? ಕೂಡಿಡುವವರೇ ಕಳ್ಳರು, ಸಂಗ್ರಹಿಸುವವರೇ ಮಹಾ ಕಳ್ಳರು. ಅವರು ಇಲ್ಲದಕ್ಕಾಗಿ ಬಂದಾರ, ನಾವು ಇದ್ರೂ ಕೂಡ ಕೂಡಿಡ್ತೀವಲ್ಲ, ಇದು ಅಪರಾಧ ನೀಲ. ಕಳ್ಳನ ಮನೆಗೊಬ್ಬ ಬಲುಗಳ್ಳ ನಮ್ಮನ್ನು ಪರೀಕ್ಷೆ ಮಾಡಕ್ಕೆ ಬಂದಾನ ಸಂಗಮನಾಥ. ನಮ್ಮ ಕಳ್ಳತನದ ಭಕ್ತಿಯ ಮನಸ್ಸನ್ನ ಪರೀಕ್ಷೆ ಮಾಡಾಕೆ ಬಂದಾನ, ಬಿಚ್ಚಿಕೊಡು. ಆವಾಗ ನೀಲಮ್ಮ ಕಿವಿಯ ಓಲೆಗಳನ್ನ, ಬಂಗಾರದ ಆಭರಣಗಳನ್ನ, ಕೈ ಬಳೆಗಳನ್ನ ಬಿಚ್ಚಿ ವಸ್ತ್ರದಲ್ಲಿ ಕಟ್ಟಿ ಬಸವಣ್ಣನವರ ಕೈಗೆ ಕೊಟ್ಟಾಗ ಬಸವಣ್ಣನವರು ಆ ಕಳ್ಳನ ಬಳಿಗೆ ಹೋಗಿ ಆ ಗಂಟನ್ನ ಕೊಡ್ಲಿಕ್ಕೆ ಹೋದ್ರ ಕಳ್ಳ ಹಿಂದೆ ಸರಿತಾನ? ಅಪ್ಪ ಬಸವೇಶ, ನಾನು ಸಂಗಮನಾಥನಲ್ಲಪ್ಪ, ನಾನು ನಿಜವಾಗಲೂ ಕಳ್ಳ. ಬದುಕಿನ ಸಂಕಷ್ಟಕ್ಕಾಗಿ ಪ್ರಧಾನಿಗಳ ಮನೆಯೊಳಗೆ ಏನಾದರೂ ಸಿಗ್ತದೆ ಅನ್ನುವಂಥ ದುರಾಸೆಯಿಂದ ಕಳ್ಳನಾಗಿ ಬಂದವನು ನಾನು ತಂದೆ. ನನ್ನನ್ನ ದೇವರು ಅನಬೇಡ, ಸಂಗಮನಾಥ ಅನಬೇಡ ತಂದೆ ಅಂತ ಕಳ್ಳ ಪರಿಪರಿಯಾಗಿ ಬಸವಣ್ಣನವರನ್ನ ಬೇಡಿಕೊಂಡಾಗ ಬಸವಣ್ಣನವರಂತಾರೆ, ಏನಪ್ಪಾ, ಹಣೆಯ ಮೇಲೆ ವಿಭೂತಿ ಇದೆ, ಮೈ ಮೇಲೆ ಕಾವಿ ಲಾಂಛನ ಇದೆ, ಕೊರಳಲ್ಲಿ ಲಿಂಗ ಕಟ್ಟಿಕೊಂಡಿದ್ದೀಯಾ, ರುದ್ರಾಕ್ಷಿ ಮಾಲೆ ಇದೆ, ಇಷ್ಟು ಸಾಕಲ್ಲವೇ ನೀನು ಸಂಗಮನಾಥನಾಗಲಿಕ್ಕೆ? ಆವಾಗ ಕಳ್ಳ ಹೇಳಿದ, ಇಲ್ಲ ಸ್ವಾಮಿ, ನಾನು ಬರುವಾಗ ಕಳ್ಳನಾಗೇ ಬಂದೆ. ನಿಮ್ಮ ಮಹಾಮನೆಯನ್ನ ಪ್ರವೇಶ ಮಾಡಿದಾಗ ಶರಣರು ಉಟ್ಟು ಬಿಟ್ಟ ಕಾವಿ ಬಟ್ಟೆ ಇತ್ತು, ಅದನ್ನು ಮೈಗೆ ಸುತ್ತಿಕೊಂಡೆ. ನಿಮ್ಮ ಮಹಾದಾಸೋಹದ ಅಡುಗೆ ಮನೆಯಲ್ಲಿ ಬಿದ್ದಿರುವಂತ ಬದನೆಕಾಯಿಯನ್ನ ಲಿಂಗದಾಕಾರವಾಗಿ ಕೊರಳಲ್ಲಿ ಕಟ್ಟಿಕೊಂಡೆ. ಶರಣರ ರುದ್ರಾಕ್ಷಿಯ ಮಾಲೆಯನ್ನ ನಾನು ಧರಿಸಿಕೊಂಡೆ, ಇರುವ ವಿಭೂತಿಯನ್ನ ಹಣೆಗೆ ಬಳಿದುಕೊಂಡೆ. ಏನು, ಅಡುಗೆ ಮನೆಯ ಬದನೆಕಾಯಿಯನ್ನ ಲಿಂಗ ಅಂತ ಕಟ್ಟಿಕೊಂಡಿದ್ದೀಯೇನಪ್ಪ? ಲಿಂಗವನ್ನೇ ಲಿಂಗ ಅಂತ ತಿಳ್ಕೊಂಡು ಅರಿಯದೆ ಇರುವ ಅಜ್ಞಾನಿಗಳ ಮುಂದೆ ಬದನೆಕಾಯಿಯನ್ನ ಲಿಂಗ ಅಂತ ತಿಳ್ಕೊಂಡಿಯಲ್ಲೋ, ನೀನೆಂತ ಶರಣ, ನೀನೆಂತ ಶರಣ, ನೀನೆಂತ ಶರಣ. ಬಸವಣ್ಣನವರು ಸನಿಹಕ್ಕೆ ಹೋಗಿ, ಅಪ್ಪ ನೀನು ನಿಜವಾದ ಶರಣ ಅಂತ ತಿಳ್ಕೊಂಡು ಕಳ್ಳನನ್ನ ತಮ್ಮ ತೋಳ್ತೆಕ್ಕಿಯಲ್ಲಿ ಬಿಗಿದಪ್ಪಿದಾಗ ಶರಣರ ಸಂಘದಿಂದ, ಸಂಸರ್ಗದಿಂದ, ಸ್ಪರ್ಶದಿಂದ ಬದನೆಕಾಯಿ ಹೋಗಿ ಲಿಂಗ ಆಗುತ್ತದ, ಲಿಂಗ ಆಗುತ್ತದ, ಲಿಂಗ ಆಗ್ತದ.
ಪರಿವರ್ತನೆಯಾದ. ಬದನೆಕಾಯಿ ಬದ್ಧ ಜೀವಿಯ ಸಂಕೇತ, ಲಿಂಗ ಬುದ್ಧ ಜೀವಿಯ ಸಂಕೇತ. ಅಜ್ಞಾನಿ ಹೋಗಿ ಜ್ಞಾನಿಯಾದ, ಸುಜ್ಞಾನಿಯಾದ, ಭವಿ ಹೋಗಿ ಭಕ್ತನಾದ, ಪರಿವರ್ತನೆ ಹೊಂದಿದ. ಆವಾಗ ಬಸವಣ್ಣನವರು ಹೇಳಿದರು, ಅಪ್ಪ, ಕಳ್ಳತನ ಸುಳ್ಳತನ ಇದು ಯಾವುದು ಕೂಡ ಅವನನ್ನು ಒಲಿಸಿಕೊಳ್ಳುವ ದಾರಿಯಲ್ಲ, ಇದನ್ನು ಮಾಡಬಾರದು ಅಂತ ತಿಳ್ಕೊಂಡೆ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರು ಹೊಳೆಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನ ಒಲಿಸುವ ಪರಿ ಅನ್ನುವಂಥ ತತ್ವವನ್ನ ಉಪದೇಶ ಮಾಡಿ ಕಳ್ಳನನ್ನ ಶರಣನನ್ನಾಗಿ ಮಾಡಿದರು ಬಸವಣ್ಣನವರು.